ಸ್ಟ್ರೈಟ್ ಅವೇ ನಾನು ಈ ವಿಡಿಯೋದಲ್ಲಿ ಮ್ಯಾಟ್ರಿಗೆ ಬಂದ್ಬಿಡ್ತೀನಿ. ನಿಮಗೆ ಗೊತ್ತೇ ಇದೆ, ನಾವು ಇದಕ್ಕಿಂತ ಮುಂಚೆ VUK ಸರ್ವಿಸಸಲ್ಲಿ ಎರಡು ಸರ್ವಿಸಸ್ಗಳನ್ನ ತೊಗೊಂಡಿದ್ವಿ. ಒಂದು ಕ್ಲೀನಿಂಗು, ಇನ್ನೊಂದು ಪೆಸ್ಟಿಸೈಡ್ಸು. ಸೊ ಮೂರನೇದು ಪೇಂಟ್ ಅಂತೂ ತೊಗೊಂಡೇ ಇದ್ವಿ. ನಾವು ಹೇಳ್ದಂಗೆ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ನಮ್ಮ ಮನೆಗೆ ಬಂದು ಹೊಸ ಮನೆಗೆ ನಾವು ಶಿಫ್ಟ್ ಆಗ್ತಿದ್ವಲ್ಲ, ಆ ರೆಂಟಲ್ ಮನೆಗೆ ಪೇಂಟನ್ನು ಯಾವ ರೀತಿ ಮಾಡಿದ್ರು ಆ್ಯಂಡ್ ಎಷ್ಟು ಕಾಸ್ಟ್ ಆಯಿತು ಆ್ಯಂಡ್ ಯಾವ ರೀತಿ ನಮಗೆ ಸರ್ವಿಸಸ್ನ ಕೊಟ್ಟರು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ. ಮೊದಲನೇದಾಗಿ ಪೇಂಟನ್ನು ತೊಗೊಂಡು ಬಂದರು. ಅದೇ ರೀತಿ ಪೇಂಟನ್ನು ಮಿಕ್ಸ್ ಮಾಡಿಕೊಂಡು ನಾನು ಯಾವ ಒಂದು ಕಲರ್ ಹೇಳಿದ್ದೆ ಅದೇ ಕಲರ್ಗೆ ಪೇಂಟನ್ನು ಮಿಕ್ಸ್ ಮಾಡಿ ಪೇಂಟ್ ಮಾಡೋಕ್ಕೆ ಒಂದು ಸ್ಯಾಂಪಲ್ನ ಸ್ಟಾರ್ಟ್ ಮಾಡಿದರು. ಸೊ ಸ್ಯಾಂಪಲ್ ತೋರಿಸಿ ಓಕೆ ಆದಮೇಲೆ ಪೇಂಟನ್ನು ಶುರು ಮಾಡಿದರು. ಆ್ಯಂಡ್ ನೀವು ನಂಬ್ತಿರೋ ಇಲ್ವೋ ಗೊತ್ತಿಲ್ಲ, ಇಡೀ ಮನೆಯ complete painting absolute full paint ಆಯಿತು. ಯಾಕೆ ಅಂತಂದರೆ ಈ ರೀತಿ ಸರ್ವಿಸಸ್ನ ಯಾರೂ ಕೊಡೋದಿಲ್ಲ. ಎಲ್ಲ ಪೇಂಟರನ್ನು ಇರೋದನ್ನು ಮಿಕ್ಕಿಸ್ಕೊಂಡು ಹಾಗೆ ಮ್ಯಾನೇಜ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇರ್ತಾರೆ. ಆದರೆ ಇವರು ಬೇರೆ ಪೇಂಟರ್ ಸರ್ವಿಸಸ್ ಥರ ಅಲ್ವೇ ಅಲ್ಲ, ನೀವು ಡೌಟೇ ಬೀಳಬೇಡಿ. ಯಾಕೆ ಅಂತಂದರೆ ಕಂಪ್ಲೀಟ್ ಮನೇನ ಸಾಲ್ಟ್ ಪೇಪರಲ್ಲಿ ಉಜ್ಜಿ ಕಂಪ್ಲೀಟಾಗಿ ಲಪ್ಪ ಹೊಡೆದು, ಅಂದರೆ ನಾವೇನು ವೈಟ್ ಸಿಮೆಂಟ್ ಅಂತ ಕರಿತೀವಿ, ವೈಟ್ ಸಿಮೆಂಟನ್ನು ಎಲ್ಲ ಕಡೆ ಪ್ಯಾಚ್ ವರ್ಕ್ ಮಾಡಿ ಅದಾದಮೇಲೆ ಒಳ್ಳೆ ಫಿನಿಶಿಂಗು ಸಾಫ್ಟಾಗಿ ಬರೋದಕ್ಕೆ ಗೋಡೆ ಏನು ಮಾಡಬೇಕೋ ಅದನ್ನು ಮಾಡಿದ್ರು. ಅದೇ ರೀತಿ ಪೇಂಟನ್ನು ಅಷ್ಟೇ ಕಂಪ್ಲೀಟಾಗಿ ಡಿಟೇಲಿಂಗಾಗಿ ಪೇಂಟ್ ಮಾಡಿದ್ರು. ಆ್ಯಂಡ್ ಯಾವುದೇ ರೀತಿ ಅನುಮಾನನೇ ಬೇಡ, ನಾವು ಹೇಳಿದಂಥ ಕಲರನ್ನು ಇವರು ಪೇಂಟ್ ಮಾಡ್ತಾರೆ. ನೀವು ಈ ವಿಡಿಯೋದಲ್ಲಿ ನೋಡ್ಬೋದು ಬಾಲ್ಕನಿ ಯಾವ ರೀತಿ ಡ್ಯಾಮೇಜ್ ಆಗಿತ್ತು ಅಂತ. ನಿಮಗೆ ಗೊತ್ತೇ ಇದೆ, ಅಪಾರ್ಟ್ಮೆಂಟ್ಗಳಲ್ಲಿ ಲೋ ಕ್ವಾಲಿಟಿ ಪ್ರಾಡಕ್ಟ್ಸ್ಗಳನ್ನು ಯೂಸ್ ಮಾಡಿ ಕಟ್ಟಿ ಒಳ್ಳೆ ದುಡ್ಡನ್ನು ಚೆನ್ನಾಗಂತೂ ಮಾಡಿರ್ತಾರೆ ಬಿಲ್ಡರ್ಗಳು. ಅದೇ ರೀತಿ ನಮ್ಮ ಬಿಲ್ಡರು ಅಷ್ಟೇ ಸಖತ್ತಾಗಿ ದುಡ್ಡು ಮಾಡಿದ್ದಾರೆ ಅಷ್ಟೇ, ಆದರೆ ಕ್ವಾಲಿಟಿನ ಮೇಂಟೈನ್ ಮಾಡಿಲ್ಲ. ಹಾಗಾಗಿನೇ ಕೇವಲ 10ರಿಂದ 15 ವರ್ಷದಲ್ಲೇ ಎಲ್ಲ ಕಡೆ ಬಿಲ್ಡಿಂಗ್ಗಳು ಬಿರುಕ್ಬಿಟ್ಟಿದೆ. ಆದರೂ ಕೂಡ ಅನಿವಾರ್ಯತೆ ಇದೆ, ನಾವು ಹಾಗಾಗಿ ಈ ಬಿಲ್ಡಿಂಗಲ್ಲೇ ಇರಬೇಕು, ಈ ಮನೆಯಲ್ಲೇ ಇರಬೇಕು. ಓಕೆ, ಎನಿವೇಸ್ ಇದನ್ನು ಕೂಡ ಪ್ಯಾಚ್ ವರ್ಕ್ ಮಾಡಿಕೊಡಿ ಅಂತ ಹೇಳಿ ಒಂದು ರಿಕ್ವೆಸ್ಟ್ ಮಾಡ್ಕೊಂಡ್ವಿ. ಸೊ ಹಾಗಾಗಿ ಬಾಲ್ಕನಿಯಲ್ಲಿ ಪ್ಯಾಚ್ ವರ್ಕನ್ನು ಕೂಡ ಕಂಪ್ಲೀಟಾಗಿ ಮಾಡಿಕೊಟ್ರು. ಆ್ಯಂಡ್ ಯಾವುದೇ ಎಕ್ಸ್ಟ್ರಾ ಚಾರ್ಜಸ್ನ ನಮ್ಮ ಕೈಯಲ್ಲಿ ಮಾಡಿಸ್ಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಇಡೀ ಎಸ್ಟಿಮೇಷನ್ ಆ್ಯಂಡ್ ಕಾಸ್ಟಿಂಗ್ ಏನಿತ್ತು, ಈ ಪೇಂಟಿಂಗ್ ಮತ್ತು ವೈಟ್ ಸಿಮೆಂಟ್ ಹಾಕಿ ಪೇಸ್ಟ್ ಮಾಡುವಂತಹ ಆಲ್ಟ್ರೇಷನ್ ಮಾಡುವಂಥ ಕೆಲಸ ಟೋಟಲಾಗಿ ಅವರು ಅದನ್ನು ತೊಗೊಂಡೇ ಕ್ಯಾಲ್ಕುಲೇಷನ್ ಮಾಡಿರ್ತಾರೆ. ಬಟ್ ಎನಿಹೌ ಇದೆಲ್ಲ ಎಕ್ಸ್ಟ್ರಾ ವರ್ಕು ಯಾರೂ ಕೂಡ ಪೇಂಟರ್ಸು ಮನೆಗೆ ಬಂದವರು ಮಾಡಿಕೊಡೋದಿಲ್ಲ. ರೀಸನ್ ಇಷ್ಟೇ, ಮನೆ ಪೇಂಟ್ ಅಂತ ಅಂದರೆ ಇನ್ನರ್ ಮಾತ್ರ ಪೇಂಟ್ ಮಾಡ್ತಾರೆ, ಯಾರೂ ಎಕ್ಸ್ಟರ್ನಲ್ ಬಾಲ್ಕನಿ ಪೇಂಟು ಮಾಡೋದಿಲ್ಲ, ಹಾಗೆ ಅಲ್ಲಿಗೆ ಲಪ್ಪ ಕೆಲಸನೂ ಮಾಡೋದಿಲ್ಲ, ವೈಟ್ ಸಿಮೆಂಟ್ ಕೆಲಸ. ಬಟ್ ನಾವು ತೊಗೊಂಡಂಥ ಸರ್ವಿಸಸಲ್ಲಿ ಇದನ್ನು ಇವ್ರು ಆಲ್ರೆಡಿ ಇನ್ಕ್ಲೂಡ್ ಮಾಡಿದ್ರಿಂದ ನಮಗೆ ಒಳ್ಳೆ ಸರ್ವಿಸಸ್ನ ಕೊಟ್ಟರು. ಸೊ ಈ ವಿಡಿಯೋದಲ್ಲಿ ನೀವು ನೋಡ್ತಾ ಇರೋ ಪ್ರಕಾರ ನಮ್ಮದು 3 BHK ಮನೆ, ಇನ್ಕ್ಲೂಡಿಂಗ್ ಒಂದು ಹಾಲು, 3 ರೂಮು ಮತ್ತು 2 ಟಾಯ್ಲೆಟ್, ಹಾಗೆ ಒಂದು ಕಿಚನ್ನು. ಕಿಚನ್ನಿಗೆ ಬೇರೆ ಕಲರ್ನ ಚೂಸ್ ಮಾಡಿದ್ದೆ, ಬಾಲ್ಕನಿಗೆ ಬೇರೆ ಕಲರ್ನ ಚೂಸ್ ಮಾಡಿದೆ, ಹಾಗೆ ಹಾಲ್ಗೂ ಕೂಡ ಬೇರೆ ಕಲರ್ನ ಚೂಸ್ ಮಾಡಿದೆ. ಯಾಕೆಂದರೆ ನಾನು ಇಲ್ಲೇ ಕುತ್ಕೊಂಡು ಪಾಡ್ಕ್ಯಾಸ್ಟ್ ಮಾಡ್ತೀನಿ ಅಂತ.
ಅದೇ ರೀತಿ 3 ರೂಮ್ಗಳಿಗೆ 3 ಕಲರ್ನ ಚೂಸ್ ಮಾಡಿದೆ. ಕಂಪ್ಲೀಟಾಗಿ ಇಡೀ ಮನೆಯ ಪೇಂಟನ್ನು ಕಂಪ್ಲೀಟ್ ಮಾಡಿಕೊಟ್ರು VU Care Services ಅವರು. ಎಕ್ಸ್ಟ್ರಾ ಕಾಸ್ಟಿಂಗ್ ಕೂಡ ತೊಗೊಂಡ್ಲಿಲ್ಲ ಆ್ಯಂಡ್ ಲೇಬರ್ ತಲೆನೋವು ಕೂಡ ಇಲ್ಲ. ಯಾಕೆ ಅಂತ ಹೇಳಿದ್ರೆ ನಿಮಗೆ ಗೊತ್ತೇ ಇದೆ, ಇತ್ತೀಚಿನ ದಿನಗಳಲ್ಲಿ ಲೇಬರ್ಗಳು ಊಟ ಕೊಡಿಸಿ, ಸಿಗರೇಟ್ ಕೊಡಿಸಿ, ಬೀಡಿ ಕೊಡಿಸಿ, ಮಿಸ್ ಆದರೆ ಎಣ್ಣೆನೂ ಕೊಡಿಸಿ ಅಂತ ಕೇಳ್ತಾರೆ. ಸೊ ಇಲ್ಲಿ ಯಾವುದೇ ರೀತಿ ಪ್ರಾಬ್ಲಮ್ ಇರೋದಿಲ್ಲ. ಕಂಪ್ಲೀಟಾಗಿ ಪೇಮೆಂಟ್ ಮಾಡಿದ್ರೆ ಎಲ್ಲ ಆನ್ಲೈನ್ ಪೇಮೆಂಟೇ ತೊಗೊಳ್ತಾರೆ ಆ್ಯಂಡ್ ಕಂಪ್ಲೀಟಾಗಿ ನಮಗೆ ಸರ್ವಿಸಸನ್ನು ಕೊಡ್ತಾರೆ. ಯಾವುದೇ ಹಿಡನ್ ಕಾಸ್ಟಿಂಗ್ ಇಲ್ಲ, ಯಾವುದೇ ಎಕ್ಸ್ಟ್ರಾ ಚಾರ್ಜಸ್ ಇಲ್ಲ. ಎಸ್ಟಿಮೇಷನಲ್ಲಿ ಏನು ಕಾಸ್ಟಿಂಗ್ ಬಂದಿರುತ್ತೆ ಅದೇ ಕಾಸ್ಟಿಂಗಲ್ಲಿ ಇವರು ಕಂಪ್ಲೀಟಾಗಿ ವರ್ಕ್ನ ಫಿನಿಶ್ ಮಾಡಿಕೊಡ್ತಾರೆ. ಹಾಗೆಯೇ ಬಾಲ್ಕನಿ ಕೂಡ ಕಂಪ್ಲೀಟಾಗಿ ಪೇಂಟ್ ಮಾಡಿಕೊಟ್ರು. ಇನ್ನೊಂದು ಚಾಲೆಂಜಿಂಗ್ ಟಾಸ್ಕ್ ಅಂತ ಅಂದರೆ ನನಗನ್ಸಿದ್ದು ಇಬ್ಬರೇ ಬಂದರೆ ಇನ್ನೂ ಎಷ್ಟು ದಿನಕ್ಕಪ್ಪ ಇವ್ರು ಪೇಂಟ್ ಮಾಡಿ ಮುಗಿಸ್ತಾರೆ ಅಂತ ಅಂದ್ಕೊಂಡಿದ್ದೆ. ಆದರೆ ಇವರು 2 ದಿನ ಏನು ಟೈಮ್ ತೊಗೊಂಡ್ಲಿಲ್ಲ ಅಲ್ರಿ, not even 1 day. ಕೇವಲ 8 ಅವರಲ್ಲಿ ಟಾಪ್ ಟು ಬಾಟಮ್ ಇಡೀ ಕಂಪ್ಲೀಟ್ 3 BHK ಮನೆನ ಪೇಂಟ್ ಮಾಡಿ ಕೊಟ್ಟು ಹೋದರು. ಆ್ಯಂಡ್ ಕಾಸ್ಟ್ ಕೂಡ ತುಂಬ ಅಫೋರ್ಡಬಲ್. ನಾನು VUK ಸರ್ವಿಸಸಲ್ಲಿ ಪೇಂಟರ್ಸ್ನ ರೆಕಮೆಂಡ್ ಮಾಡ್ತೀನಿ. ಯಾಕೆ ಅಂತ ಹೇಳಿದ್ರೆ ಅಬ್ಸಲ್ಯೂಟಾಗಿ ಲೋ ಕಾಸ್ಟಿಂಗಲ್ಲಿ ಪರ್ಫೆಕ್ಟಾಗಿ ಯಾವುದೇ ರೀತಿ ಡ್ಯಾಮೇಜಸ್ ಇಲ್ದಲೇ, ಮತ್ತು ನನಗೆ ಹೋಗಬೇಕಾದ್ರೆ 2 ಬಕೆಟ್ ತುಂಬ ಪೇಂಟ್ ಕೂಡ ಕೊಟ್ಟೋದ್ರು, ಚಿಕ್ಕ ಚಿಕ್ಕ ಬಾಕ್ಸು. ಯಾಕೆ ಅಂತ ಹೇಳಿದ್ರೆ ನೀವೇನಾದರೂ ನಾಳೆ ದಿನ ಮೂವ್ ಮಾಡಬೇಕಾದ್ರೆ ಥಿಂಗ್ಸ್ನ ಎಲ್ಲಾದರೂ ಒಂದು ಕಡೆ ಡ್ಯಾಮೇಜ್ ಆದರೆ ದಯವಿಟ್ಟು ಈ ಪೇಂಟನ್ನು ಯೂಸ್ ಮಾಡಿಕೊಂಡು ಪೇಂಟಿಂಗ್ ಮಾಡ್ಕೊಳ್ಳಿ, ಟಚಪ್ ಮಾಡ್ಕೊಳ್ಳಿ ಅಂತೇಳಿ. ಸೊ ಗ್ರೇಟ್ ಅಲ್ವಾ? Thank you. ಈ ವಿಡಿಯೋ ನೋಡಿದರೆ ನಿಮಗೇನಾದರೂ ಇಷ್ಟ ಆದರೆ ಈ ವಿಡಿಯೋದಲ್ಲಿ ನಾನು ತೊಗೊಂಡಿರುವಂತಹ VU Care Services ಅವರ ಪೇಂಟಿಂಗ್ ನಿಮಗೂ ಕೂಡ ಇಷ್ಟ ಆಗಿದ್ರೆ ಖಂಡಿತವಾಗ್ಲೂ ನೀವು ಕೂಡ ಇವರ ಸರ್ವಿಸಸ್ನ ತೊಗೊಳ್ಬೋದು. ಯಾಕೆ ಅಂತಂದರೆ which is affordable, comfort rate and ನಿಮ್ಮ ಕಣ್ಮುಂದೆನೇ ನಿಂತ್ಕೊಂಡ್ರೂ ಕೂಡ ಬೇರೆ ವರ್ಕರ್ಸ್ ಥರ ಅಲ್ವೇ ಅಲ್ಲ, ನೀವು ಕಣ್ಮುಂದೆ ನಿಂತ್ಕೊಂಡ್ರೂ ಕೂಡ ನಿಮ್ಮ ಕಣ್ಮುಂದೆನೇ ಕೆಲಸ ಮಾಡಿಕೊಟ್ಟು ಮನೆಗೆ ಹೋಗ್ತಾರೆ.